ಈಗ ಅಳತೆ ತೆಗೆದುಕೊಳ್ಳೋಣ. ಅಳತೆ ಬ್ಲೌಸನ್ನು ಇಟ್ಕೊಳ್ಳಿ, ತೋಳಿನ ಉದ್ದ ನೋಡ್ಕೊಳ್ಳಿ. ತೋಳಿನ ಉದ್ದ ಎಷ್ಟೈತೆ ಅಂದ್ಬಿಟ್ಟು ಹತ್ತು ಇಂಚು, ಆಲ್ಮೋಸ್ಟ್ ಹತ್ತು ಇಂಚಿದೆ ತೋಳಿನ ಉದ್ದ ಬಂದು ಹತ್ತು ಇಂಚು, ಹತ್ತು ಇಂಚಿದೆ ತೋಳಿನ ಉದ್ದ. ಹನ್ನೊಂದು ಇಂಚನ್ನು ತೆಗೆದುಕೊತಾ ಇದ್ದೀನಿ. ಇದಕ್ಕೆ ನಾವು ಎಕ್ಸ್ಟ್ರಾ ಬಟ್ಟೆಯನ್ನು ತುಂಬಾ ಕೊಡಬೇಕು, ಯಾಕಂದರೆ ಅವ್ರು ತುಂಬ ಒಂದು ಸ್ವಲ್ಪ ದಪ್ಪ ಇದ್ದಾರೆ. ಹಂಗಾಗಿ ದಪ್ಪ ಇರೋರಿಗೆ ಡೌನಿಂಗ್ ಮೂರುವರೆ ತೊಗೊತಾ ಇದ್ದೀನಿ, ಅಥವಾ ಮೂರು ಮುಕ್ಕಾಲ್ವರೆಗೂ ತೊಗೊಬೋದು ನಾವು. ತೋಳಿನ ಶೇಪ್ ಹಾಕೋದಕ್ಕೆ ನಾನು ತೋರಿಸಿದ್ದೀನಲ್ಲ, ಆ ಥರ ತೆಗೆದುಕೊಳ್ಳಿ. ಮತ್ತು ಇವ್ರದ್ದು ಆರ್ಮೋಲ್ ರೌಂಡಿಂಗ್ ಬಂದು ನೋಡ್ತಾ ಇರ್ಬೋದು ಹತ್ತು ಇಂಚಿದೆ. ಇಲ್ಲಿ ಹತ್ತು ಇಂಚಿಗೆ ನಮಗೆ ಸಿಗ್ತಾನೇ ಇಲ್ಲ. ಹಂಗಾಗಿ ನಾನೇನು ಮಾಡ್ತಾ ಇದ್ದೀನಿ ನೋಡಿ, ಇಷ್ಟಕ್ಕೆ ಮುಂದಕ್ಕೆ ಹೋಗ್ಬೇಕು ಇದು ಸಿಗೋದಕ್ಕೆ. ನಾನಿಲ್ಲಿ ಯಾವುದೇ ಶೇಪ್ ಏನೂ ಹಾಕಲ್ಲ, ಹಂಗೆ ಕಟ್ ಮಾಡಿ ಎತ್ತಿಟ್ಕೊತೀನಿ. ಇದಕ್ಕೆ ಎಕ್ಸ್ಟ್ರಾ ಬಟ್ಟೆ ಅಟ್ಯಾಚ್ ಮಾಡಿಬಿಟ್ಟು ನಾವೇನು ಮಾಡೋಣ, ಹಂಗೂ ಬೇಕು ಅಂದರೆ ನಾವು ಒಂದು ಸ್ವಲ್ಪ ಆಮೇಲೆ ಮಾರ್ಕ್ ಹಾಕ್ಕೊತೀನಿ. ಹಿಂಗೆ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಬಟ್ಟೆ ತುಂಬ ಬೇಕು ಅಂತ ಅಷ್ಟೇನೆ. ಈಗ ತೋಳಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಬಾಡಿ ಪಾರ್ಟ್ ಕಟ್ ಮಾಡ್ಕೊಳ್ಳೋಣ. ತುಂಬ ದಪ್ಪ ಇರೋರಿಗೆ ಒಂದು ಸ್ವಲ್ಪ ಕಷ್ಟ. ಈಗ ನೋಡೋಣ, ಬಾಡಿ ಅಳತೆಗೆ ಫುಲ್ ಇಟ್ಕೊತಾ ಇದ್ದೀನಿ ನಾನು, ಏನು ಇತ್ತು ಅದಕ್ಕೆ. ಅಕಸ್ಮಾತ್ ಫ್ರಂಟ್ ಪಾರ್ಟಿಗೆ ಅಟ್ಯಾಚ್ ಮಾಡ್ಕೊಬೇಕು ಬಟ್ಟೆ, ನಾನು ಒಂದು ಮೀಟ್ರ್ ತರಿಸಿದ್ದೆ, ಒಂದು ಕಾಲು ತರಿಸ್ಬೇಕಾಗಿತ್ತು. ಚೆಸ್ಟ್ ಕೆಲವ್ರು ಕೇಳ್ತಾ ಇರ್ತಾರೆ, ಹುಕ್ಸ್ ಕಡೆಯಿಂದ ಯಾಕೆ ತಗೊಳಂಗಿಲ್ಲ, ರಿಂಗ್ ಕಡೆಯಿಂದ ತಗೊಂಬೆ ತಗೊಂಡ್ರೆ ಜಾಸ್ತಿ ಆಗಲ್ವ ಅಂತ. ರಿಂಗ್ ಕಡೆಯಿಂದ ತೆಗೆದುಕೊಂಡ್ರೆ ಜಾಸ್ತಿ ಆಗಲ್ಲ, ಯಾಕಂದರೆ ನಾವು ಇಲ್ಲಿ ಡಾಟ್ ಹಿಡಿತೀವಿ, ಇಲ್ಲಿ ಹೋಗುತ್ತೆ. ಹಂಗಾಗಿ ನಾವೇನು ಮಾಡ್ತೀವಿ, ಮತ್ತು ಇನ್ನೊಂದು ಏನಪ್ಪ ಅಂದರೆ, ದಯವಿಟ್ಟು ಒಂದು ಸ್ವಲ್ಪ ನೋಡಿ, ಇದನ್ನ ಡಾಟ್ನ ಇಲ್ಲಿಗೆ ಬರೋ ಥರ ನೋಡ್ಕೊಳ್ಳಿ ಈ ಪಾಯಿಂಟಿಗೆ. ಆವಾಗ ಇಲ್ಲಿ ಒಂದು ಲೈನ್ ಕ್ರಿಯೇಟ್ ಆಗಲ್ಲ. ಮೇಲಕ್ಕೆ ಮಾಡಿದ್ರೆ ಹಿಂಗೆ ಬರುತ್ತೆ, ಅವಾಗ ಲೈನ್ ಕ್ರಿಯೇಟ್ ಇಲ್ಲಿ ಮಾಡೋದ್ರಿಂದ ನೋಡಿ ಲೈನ್ ಕ್ರಿಯೇಟ್ ಆಗಲ್ಲ. ನೋಡಿ ಇಲ್ಲಿ ಮಾಡೋದ್ರಿಂದ ಈ ಲೈನ್ ಕ್ರಿಯೇಟ್ ಆಗುತ್ತೆ. ಹಂಗಾಗಿ ದಯವಿಟ್ಟು ಇಲ್ಲಿಗೆ ಡಾಟನ್ನು ಇಡಬೇಡಿ, ಒಂಚೂರು ಮೇಲ್ಗಡೆಯಿಂದ ಡಾಟನ್ನು ಇಟ್ಕೊಳ್ಳಿ, ಅವಾಗ ಸರಿ ಬರುತ್ತೆ. ಚೆಸ್ಟ್ ನೋಡ್ಕೊಳ್ಳಿ, ಹನ್ನೊಂದು ಇಂಚ್ ಹನ್ನೊಂದು ಇಂಚಿದೆ. ನಾನು ಹನ್ನೆರಡು ಇಂಚು, ಒಂದು ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಯಾಕಂದರೆ ಬ್ಯಾಕ್ ಕಡ ಫ್ರಂಟಲ್ಲಿ ಗ್ಯಾಪ್ ಏನಿದೆ ಅದನ್ನು ಜಾಸ್ತಿ ಮಾಡ್ಕೊಬೇಕು ಅನ್ನೋ ಕಾರಣಕ್ಕೋಸ್ಕರ ಹನ್ನೊಂದುವರೆ ತೊಗೊಬೇಕಾಗಿತ್ತು ನಾನು. ಸಾರಿ, ಇದು ಫ್ರಂಟಿಂದು. ಬ್ಯಾಕಲ್ಲಿ ಹನ್ನೊಂದು ಇಂಚ್ ಇರೋದ್ರಿಂದ ನಾನು ಹನ್ನೊಂದು ಇಂಚೇ ತೊಗೊತಾ ಇದ್ದೀನಿ, ಕಡಿಮೆ ಮಾಡ್ತಾ ಇಲ್ಲ. ಯಾಕಂದರೆ ನಾನು ತೋರಿಸ್ತೀನಿ ನೋಡಿ, ಬ್ಯಾಕ್ ಪಾರ್ಟಲ್ಲಿ ತುಂಬ ಜಾಸ್ತಿ ಇದೆ. ಇವರು ಸ್ವಲ್ಪ ದಪ್ಪ ಇರೋದ್ರಿಂದ ಕೆಲವೊಂದು ಸಲ ಏನಾಗುತ್ತೆ, ಬಟ್ಟೆ ಶಾರ್ಟೇಜ್ ಬರೋ ಚಾನ್ಸಸ್ ಇರುತ್ತೆ. ಹಂಗಾಗಿ ತುಂಬ ದೊಡ್ಡ ಅಳತೆ ಆದಾಗ ಕಾಂಪ್ರಮೈಸ್ ಜಾಸ್ತಿ ಆಗಬಾರ್ದು ನಾವು. ನೋಡಿ ಹಿಂಗೆ ಇಟ್ಕೊಂಡು ಒಂದ್ಸಲ ಚೆಕ್ ಮಾಡೋಣ, ಈ ಸೈ ಇಲ್ಲಿಂದ ಇಲ್ಲಿಗೆ ಚೆಕ್ ಮಾಡೋಣ. ನೋಡ್ತಾ ಇರ್ಬೋದು ಇಪ್ಪತ್ತೆರಡು ಇಂಚು ಕರೆಕ್ಟಾಗಿ ಇಪ್ಪತ್ತೆರಡು ಇದೆ. ಇಪ್ಪತ್ತೆರಡರಲ್ಲಿ ನಾವೇನು ಮಾಡೋಣ, ಮಧ್ಯಕ್ಕೆ ಫೋಲ್ಡ್ ಮಾಡಿದ್ರೆ ನಮಗೆ ಸಿಗೋದು ನೋಡಿ ಹನ್ನೊಂದು ಇಂಚು. ಹನ್ನೊಂದು ಇಂಚು ಏನಿದೆಯೋ ಅಷ್ಟನ್ನೇ ತಗೊತೀನಿ, ಕಡಿಮೆ ಮಾಡಲ್ಲ ಫ್ರೆಂಡ್ಸ್. ಹಂಗಾಗಿ ಹನ್ನೊಂದು ಇಂಚ್ಗೆ ನಾನು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇದನ್ನೊಂದು ಲೈನ್ ಹಾಕ್ಕೊಳ್ಳೋಣ. ನೋಡಿ, ಬ್ಲೌಸಿನ ಉದ್ದ ಬಂದು ಹದಿನೈದು ಇಂಚಿದೆ. ಬ್ಲೌಸ್ ಉದ್ದ ಹದಿನೈದು ಇಂಚು. ನಾನಿಲ್ಲಿ ಬ್ಯಾಕಲ್ಲಿ ಹದಿನಾರು ಇಂಚ್ ತಗೊತಾ ಇದ್ದೀನಿ. ಬ್ಲೌಸ್ ಉದ್ದ ಏನಿರುತ್ತೋ ಅದಕ್ಕೆ ಒಂದು ಇಂಚ್ ಮಾತ್ರನೇ ಆ್ಯಡ್ ಮಾಡಬೇಕು. ಇದು ನಂದು ಫಸ್ಟ್, ಇವರು ಫಸ್ಟ್ ಟೈಮ್ ನನಗೆ ಕೊಟ್ಟಿರೋದು, ಹಂಗಾಗಿ ಕೇರ್ಫುಲ್ಲಾಗಿ ನಾನು ಸ್ಟಿಚ್ ಮಾಡಬೇಕು. ನೆಕ್ಕು ಇವರು ತುಂಬ ಇದನ್ನ ಇಟ್ಕೊಳೋದ್ರಿಂದ ನಾನು ಎರಡೂವರೆವರೆಗೂ ತೊಗೊತಾ ಇದ್ದೀನಿ. ಶೋಲ್ಡರ್ ಬಂದು ಮೂರು ಇಂಚೇ ತೆಗೆದುಕೊಂಡಿದ್ದೀನಿ. ಟೋಟಲ್ ಆಗಿ ಸಿಕ್ಸ್ ಇಂಚಸ್ಸನ್ನು ತೆಗೆದುಕೊಂಡ್ರೆ ಸಿಕ್ಸ್ ಇಂಚಸ್ ಇದೆ. ಆದರೆ ಇಲ್ಲಿ ನಾವು ಸಿಕ್ಸ್ ಇಂಚಸ್ಸನ್ನು ತೆಗೆದುಕೊಳಕ್ಕಾಗಲ್ಲ. ಮೇಲಿನಿಂದ ಬಂದು ಸೆವೆನ್ ಇಂಚಸ್, ಅವ್ರದ್ದು ಆರ್ಮೋಲ್ ಬಂದು ಸೆವೆನ್ ಇಂಚಸ್. ಯಾವ ಥರ ನೋಡ್ಕೊಂಡ್ರ ಅಂತಂದರೆ ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಹಿಂಗೆ ನೋಡ್ಕೊಳ್ಳಿ. ಅವಾಗ ಅವ್ರದ್ದು ಎಷ್ಟಿದೆಯೋ ಆರ್ಮೋಲ್ ಅಷ್ಟಕ್ಕೆ ಕರೆಕ್ಟಾಗಿ ಬರುತ್ತೆ ನೋಡಿ. ಕರೆಕ್ಟಾಗಿ ಸೆವೆನ್ ಇಂಚಸ್ ಇದೆ, ಸೆವೆನ್ ಇಂಚಸ್ ಇದೆ ಇವ್ರದ್ದು ಆರ್ಮೋಲ್. ಹಂಗಾಗಿ ನಾನು ಕೂಡ ಸೆವೆನ್ ಇಂಚಸ್ ಹಾಕಿದ್ದೀನಿ. ನಾವು ಇಷ್ಟೇ ಇಟ್ಕೊಂಬಿಟ್ರೆ ಏನಾಗುತ್ತೆ, ಇಲ್ಲಿ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನಾನಿಲ್ಲಿ ಇಲ್ಲ ಒಂದೂವರೆ ಇಂಚಸ್ಸನ್ನು ತೆಗೆದುಕೊಳ್ಳಿ, ಅಥವಾ ಸ್ವಲ್ಪ ಹೆಚ್ಚಿಸ್ಕೊಳ್ಳಿ, ಒಂದು ಹಾಫ್ ಇಂಚ್ ಹೆಚ್ಚಿಸ್ಕೊಂಬಿಟ್ಟು ಆಮೇಲೆ ಒಂದು ಕಾಲು ಇಂಚ್ಗೆ ತೆಗೆದುಕೊಳ್ಳಿ. ಆವಾಗ ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಒಂದು ಕಾಲ್ಗೆ ನಾನಿಲ್ಲಿ ಹೋಗ್ತಾ ಇದ್ದೀನಿ. ಈಗ ಶೇಪನ್ನು ಕೊಟ್ಕೊಳ್ಳಿ, ಈ ಥರ ಕೊಟ್ಕೊಳ್ಳಿ. ಆವಾಗ ಏನಾಗುತ್ತೆ, ನಮ್ಮದು ಇಲ್ಲಿ ಟೈಟ್ ಆಗಲ್ಲ ಈ ಪಾರ್ಟು. ಇವ್ರದ್ದು ಡೀಪ್ ಬಂದು ಬ್ಲೌಸ್ ಉದ್ದ ಹದಿನೈದು ಇದ್ದರೆ ಕೆಳಗಡೆಯಿಂದ ಅಳತೆ ಮಾಡ್ಕೊಳ್ಳೋಣ. ಹಾಫ್ ಇಂಚ್ ಬಿಟ್ಕೊಂಬಿಡಿ ಕೆಳಗಡೆ ಸ್ಟಿಚಿಂಗಿಗೆ. ಏನು ರೆಡಿ ಇದೆಯೋ ಅದನ್ನು ಇಟ್ಕೊಳ್ಳೋಣ ಸೆಂಟ್ರಿಗೆ ಕರೆಕ್ಟಾಗಿ. ನೋಡ್ಬಾ ನೋಡಿ, ಇಷ್ಟು ಬೇಕು ರೆಡಿ. ಇಲ್ಲಿಂದ ಹಾಫ್ ಇಂಚು ನಾನು ಮೇಲ್ಗಡೆಗೆ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಅಲ್ಲಿ ಕಟ್ ಮಾಡಿದ್ರೆ ಇನ್ನು ಕೆಳಗಡೆಗೆ ಹೋಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ಬಂದು ಮೂರುವರೆ, ಇಲ್ಲಿ ಎರಡೂವರೆ ತಗೊಂಡಿದ್ದೀನಿ, ಮೂರುವರೆ ತಗೊತಾ ಇದ್ದೀನಿ. ಈಗ ಇದನ್ನ ನಾವು ಅವ್ರು ಡೋರಿ ಹೇಳಿದ್ದಾರೆ, ಹಂಗಾಗಿ ಏನಾಗಲ್ಲ, ನೀಟಾಗೊಂದು ಲೈನ್ ಹಾಕೊಳ್ಳೋಣ. ನೋಡಿ, ಹಿಂಗೆ ಮಾಡ್ಕೊಳ್ಳಿ. ಈಗ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಇದನ್ನು ಕಟ್ ಮಾಡ್ಕೊತೀನಿ ನೀಟಾಗಿ. ಈಗ ನಮ್ಮದು ಆಯಿತು. ಈಗ ನಾನು ಇಲ್ಲಿ ಥ್ರೆಡ್ ಪೈಪಿಂಗ್ ಕೊಡಬೇಕಾಗಿರೋದ್ರಿಂದ ಇದನ್ನೂ ಕೂಡ ಕಟ್ ಮಾಡ್ಕೊಂಬಿಡ್ತೀನಿ.
ನೋಡಿ, ಅವ್ರು ತುಂಬ ಡೀಪು ಮತ್ತು ಬ್ರಾಡ್ ಇಟ್ಕೊತಾರೆ. ಇಲ್ಲೂ ಸ್ಟಿಚಿಂಗಿಗೆ ಹೋಗುತ್ತೆ, ಇಲ್ಲೂ ಸ್ಟಿಚಿಂಗ್ ಹೋಗುತ್ತೆ. ನಮಗೆ ರೆಡಿ ಎಷ್ಟು ಬೇಕೋ ಅಷ್ಟು ಸಿಗುತ್ತೆ. ಈಗ ನಾವು ಯಾವ ಬಟ್ಟೆನೂ ಕೂಡ ನಾನು ಇದು ಮಾಡಲ್ಲ. ಹೇಳ್ಬೇಕು ಅಂದ್ರೆ ಇಷ್ಟಿಷ್ಟು ದೊಡ್ಡ ಪೀಸ್ಗಳೇ ನಮಗೆ ಬೇಕು ಇದಕ್ಕೆ. ಅನ್ನ ಬೆಡ್ ಪಟ್ಟಿಗೆ ಕೂಡ ಶಾರ್ಟೇಜ್ ಬರುತ್ತೆ, ಹಂಗಾಗಿ ಇಲ್ಲಿ ಬೆಡ್ ಪಟ್ಟಿಗೆ ನಾನು ಕಟ್ ಮಾಡ್ಕೊತೀನಿ. ಚೆಸ್ಟ್ ಬಂದು ಹನ್ನೊಂದು ಇರೋದ್ರಿಂದ ನಾನು ಹೇಳ್ದೆ ಹನ್ನೆರಡು ಇಂಚಿಗೆ ತೊಗೊತೀನಿ ಅಂತ. ನೋಡಿ, ಹನ್ನೆರಡು ಇಂಚಿಗೆ ತೊಗೊಂಡ್ರೆ ಇಲ್ಲಿ ಶಾರ್ಟೇಜ್ ಬರುತ್ತೆ. ಒಂದು ಪೀಸನ್ನು ಸ್ವಲ್ಪ ಮುಂದಕ್ಕೆ ಎಳ್ಕೊತಿದ್ದೀನಿ. ಹನ್ನೆರಡು ಇಂಚ್ ಎಲ್ಲಿಗೆ ಬರುತ್ತೋ ನೋಡಿ ಇಟ್ಕೊತಾ ಇದ್ದೀನಿ. ಆಮೇಲೆ ಎರಡು ಇಂಚು ಅಂದರೆ ಏನಕ್ಕೆ ಎಕ್ಸ್ಟ್ರಾ ತಗೊತಿದ್ದೀರಾ ನೀವು ಅಂದರೆ, ಫ್ರಂಟಲ್ಲಿ ಗ್ಯಾಪ್ ಇರೋದ್ರಿಂದ ಆ ಗ್ಯಾಪನ್ನು ಕವರ್ ಮಾಡ್ಕೊಳೋದಕ್ಕೆ ಅಷ್ಟೇನೆ ಎಕ್ಸ್ಟ್ರಾ ತಗೊತಾ ಇರೋದು. ಹಾಫ್ ಇಂಚ್ ತೊಗೊಬೇಕಾಗಿತ್ತು, ಹನ್ನೊಂದು ಇರೋದು ಹನ್ನೊಂದುವರೆ ತೊಗೊಬೇಕಾಗಿತ್ತು. ಆದರೆ ನಾನು ಹನ್ನೆರಡು ಇಂಚನ್ನು ತಗೊಂಡ್ಕೊಂಡಿದ್ದೀನಿ, ಇನ್ನೂ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ. ಇಲ್ಲಿ ಫ್ರಂಟಲ್ಲಿ ಯಾವುದೇ ಗ್ಯಾಪ್ ಬರಬಾರ್ದು ಅನ್ನೋ ಕಾರಣಕ್ಕಷ್ಟೇನೆ. ಮತ್ತು ಬೆಲ್ಟ್ ಪ ಇದನ್ನೇನು ಮಾಡಬೇಕು, ಲೋಯರ್ ಚೆಸ್ಟು ಇಲ್ಲಿ ಫುಲ್ಲು ನಮಗೆ ಸಿಗ್ತಾ ಇಲ್ಲ, ಬೆಲ್ಟ್ ಪಟ್ಟಿಗೆ ನಾವು ಎಕ್ಸ್ಟ್ರಾ ಕಟ್ ಮಾಡ್ಕೊಬೇಕು. ಹಂಗಾಗಿ ಏನು ಲೋಯರ್ ಚೆಸ್ಟ್ ಇದೆ ಇದು ಇಲ್ಲಿಗೆ ತಗೊಳ್ಳಿ. ಅಳತೆ ಬ್ಲೌಸಲ್ಲಿ ಹಿಂಗೆ ಇಟ್ಕೊಂಡು ಎಷ್ಟಿದೆಯೋ ನೋಡ್ಕೊಳ್ಳಿ. ಹದಿನಾಲ್ಕು ಇಂಚಿದೆ ಲೋಯರ್ ಚೆಸ್ಟ್ವರೆಗೆ ಬಂದು ಹದಿನಾಲ್ಕು ಇಂಚು ನೋಡಿ, ಹದಿನಾಲ್ಕು ಇಂಚಿದೆ. ಅದಕ್ಕೆ ಒಂದು ಇಂಚ್ ಸೇರಿಸ್ಕೊಂಡು ನಾವು ಹದಿನೈದು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳೋಣ. ಹದಿನೈದು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳೋಣ. ಓಕೆ, ಹದಿನೈದು ಇಂಚಿಗೆ ಮಾರ್ಕ್ ಹಾಕೊಂಡೆ. ಮತ್ತು ಇಲ್ಲಿಂದ ಬಂದು ಒಂದೂವರೆ ಇಂಚ್ಗೆ ಒಂದು ಮಾರ್ಕ್ ಹಾಕೊತಾ ಇದ್ದೀನಿ. ಇದು ಎಡ್ಜಿಗೆ ಈ ರೀತಿ ಒಂದು ಶೇಪನ್ನು ಕೊಟ್ಕೊಂಡ್ಬಿಡ್ಬೇಕು. ನಾವು ಬೆಡ್ ಪಟ್ಟಿ ಎಕ್ಸ್ಟ್ರಾ ಕಟ್ ಮಾಡ್ಕೊಬೇಕಾಗತ್ತೆ. ಈ ಥರ ಲೋಯರ್ ಚೆಸ್ಟ್ ಏನಿದೆಯೋ ಅದಕ್ಕೆ ಒಂದು ಇಂಚ್ ಸೇರಿಸ್ಕೊಳ್ಳಿ ಅಷ್ಟೇನೆ. ಇಲ್ಲಿಂದ ಮೂರು ಇಂಚ್ಗೆ ನಾನು ನೆಕ್ಕಿನ ಅಗಲ ತಗೊತಾ ಇದ್ದೀನಿ. ಶೋಲ್ಡರ್ ಕೂಡ ಮೂರು ಇಂಚ್ಗೆ ತಗೊತಾ ಇದ್ದೀನಿ. ಇಲ್ಲಿಂದ ಬಂದು ಸೆವೆನ್ ಇಂಚಸ್. ಏನು ಬ್ಯಾಕಲ್ಲಿ ತೆಗೆದುಕೊಂಡ್ವಿ ಸೇಮ್ ತೆಗೆದುಕೊಳ್ಳಿ. ಇಲ್ಲಿ ಬಂದು ಮುಕ್ಕಾಲು ಇಂಚ್ಗೆ ನಾರ್ಮಲ್ಲಾಗಿ ಏನು ಮಾಡ್ಕೊತೀವಿ ಅದೇ ಶೇಪನ್ನು ಮಾಡ್ಕೊಂಬಿಡಿ. ನೋಡಿ, ಸ್ವಲ್ಪ ಒಳಗಡೆ ಹಿಂಗೆ ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ಏನು ನಾರ್ಮಲ್ಲಾಗಿ ಹಾಕೊಂತೀವಿ ಮಾರ್ಕಿಂಗ್ ಅದನ್ನ ಹಾಕ್ಕೊಂಡು ಇಲ್ಲಿಂದ ತುಂಬ ದೊಡ್ಡ ಅಳತೆ ಆಗಿರೋದ್ರಿಂದ ಒಂದು ಕಾಲು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಈ ಕಡೆಯಿಂದ ಒಂದು ಕಾಲು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಇವೆರಡರ ಮಧ್ಯೆ ಏನಿದೆ ಅಲ್ಲಿಗೆ ಒಂದು ಮಾರ್ಕನ್ನು ಹಾಕ್ಕೊಂಡು ಅದನ್ನು ಬಂದು ನಮ್ಮ ಏನು ಇದಕ್ಕಿರುತ್ತೆ ಅಲ್ಲಿಗೆ ಹೋಗ್ಬೇಕು. ಮತ್ತು ಇಲ್ಲಿಂದ ಬಂದು ಫಸ್ಟ್ ಮಾರ್ಕಿಂಗ್ ಬಂದು ಮೂರುವರೆ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಮತ್ತು ಮೂರುವರೆ ಇಂಚ್ಗೆ ಇನ್ನೊಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಇವ್ರದ್ದು ಸ್ವಲ್ಪ ದಪ್ಪ ಇರೋದ್ರಿಂದ ಹಂಗಾಗಿ ಮೂರುವರೆ ತಗೊತಾ ಇದ್ದೀನಿ. ಇಲ್ಲಿ ಬಂದು ಈ ಲೈನ್ ಏನಿದೆ ಈ ಲೈನ್ ಬಂದು ಇಲ್ಲಿಗೆ ಈ ಕಡೆಯಿಂದ ಹಾಫ್ ಇಂಚ್ ಈ ಕಡೆಗೆ ತಗೊತಾ ಇದ್ದೀನಿ ನಾನು.
ನೋಡಿ, ಈ ಕಡೆಯಿಂದ ಹಾಫ್ ಇಂಚಿಗೆ ಹಾಕ್ಕೊಳ್ಳಿ, ಈ ಕಡೆಗೆ ಹಾಫ್ ಇಂಚ್ಗೆ ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ಹಾಕ್ಕೊಂಡೆ ನಾನಿಲ್ಲಿ. ಇಲ್ಲಿ ಎಷ್ಟಿದೆಯೋ ಅಷ್ಟಕ್ಕೆ ನಾವೇನು ಮಾಡೋಣ, ಇಲ್ಲಿ ಎಷ್ಟಿದೆಯೋ ಇದು ಈ ಈ ಮಾರ್ಕು, ಈ ಮಾರ್ಕಿಂಗಿಗೆ ಇಲ್ಲಿ ನಾಲ್ಕು ಇಂಚಿಗೆ ನಾನು ಹಾಕ್ಕೊಂಡಿದ್ದೀನಿ. ಯಾಕಂದರೆ ತುಂಬ ದೊಡ್ಡ ಅಳತೆ ಆಗಿರೋದ್ರಿಂದ ಅಷ್ಟು ಹಾಕ್ಕೊಂಡಿದ್ದೀನಿ. ಇಲ್ಲಿ ಇಷ್ಟಕ್ಕೆ ಹಾಫ್ ಇಂಚು ಹಿಂಗೆ ಸ್ಲೋಪ್ ಕೊಟ್ಕೊಳ್ಳಿ. ಇದು ಬಂದು ಈ ರೌಂಡು ಈ ಥರ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ನೆಕ್ಕಿನ ಡೀಪ್ ಬಂದು ಇವ್ರು ತುಂಬ ಡೀಪ್ ಇಟ್ಕೊತಾರೆ. ಫಸ್ಟ್ ಟೈಮ್ ಆಗಿರೋದ್ರಿಂದ ಪ್ರತಿಯೊಂದು ಅಳತೆ ತೊಗೊತಾ ಇದ್ದೀನಿ ನಾನು. ಇದು ಬಂದು ಸೆವೆನ್ ಆ್ಯಂಡ್ ಹಾಫ್ ಇದೆ, ಡೀಪ್ ಬಂದು ಸೆವೆನ್ ಆ್ಯಂಡ್ ಹಾಫ್ ಇದೆ. ಏಳುವರೆಗೆ ನಾನು ಇಲ್ಲಿ ಮಾರ್ಕನ್ನು ಹಾಕ್ತಾ ಇದ್ದೀನಿ. ಇದನ್ನೊಂದು ಬಾಕ್ಸ್ ಹಾಕ್ಕೊಳ್ಳೋಣ. ನೋಡಿ, ಅವ್ರು ರೌಂಡ್ ಶೇಪಿಂಗ್ ಕೊಟ್ಟಿದ್ದಾರೆ. ಅದು ಕರೆಕ್ಟಾಗಿ ಆಗುತ್ತೆ ಅಂತ ಹೇಳಿರೋದ್ರಿಂದ ನಾನು ಹಂಗೆ ಕಟ್ ಮಾಡ್ಕೊತೀನಿ. ಇಷ್ಟೇ ಇರುತ್ತೆ. ಇಲ್ಲಿ ಇನ್ನೇನು ಒಂದು ಡಾಟ್ ಹಿಡಿಬೇಕಷ್ಟೆ. ಇಲ್ಲಿ ಯಾವುದೇ ಡಾಟ್ ನಮಗೆ ಬೇಡ. ಸೈಡಲ್ಲಿ ತೋರಿಸ್ತೀನಿ ನಾನು. ಇನ್ನು ಇಲ್ಲಿ ಏನಿದೆಯೋ ಇದಕ್ಕೆ ಬೆಡ್ ಪಟ್ಟಿ ಅಟ್ಯಾಚ್ ಮಾಡ್ಕೊತೀವಿ ಅಷ್ಟೇ. ನೋಡಿ, ಕರೆಕ್ಟಾಗಿ ಆಗುತ್ತೆ. ಇನ್ನು ಬೆಡ್ ಪಟ್ಟಿ ಏನು ಕೊಡ್ತೀವೋ ಅಷ್ಟಕ್ಕೆ ಸಾಕಾಗುತ್ತೆ. ಹಿಂಗೆ ಮಾಡ್ಕೊಂಡ್ಮೇಲೆ ಈಗ ಇನ್ನೊಂದು ಸಲ ನಾವೇನು ಮಾಡಬೇಕಾಗತ್ತೆ, ಇಲ್ಲಿ ಇಟ್ಟು ನೋಡಬೇಕಾಗತ್ತೆ. ಡಾಟ್ ಏನಿದೆಯೋ ಅಲ್ಲಿ ಇಟ್ಟು ನೋಡಿದಾಗ ಕರೆಕ್ಟಾಗಿ ಬಂತು ಅಂದರೆ ಓಕೆ, ರೌಂಡ್ ಶೇಪು. ಅಕಸ್ಮಾತ್ ಒಂಚೂರು ಆ ಕಡೆ ಈ ಕಡೆ ಆಯಿತು ಅಂದರೆ ಅದು ನೀಟಾಗಿ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ.
ನೋಡಿ, ಈಗ ನಮ್ಮದು ಏನು ಆರ್ಮೋಲ್ ರೌಂಡಿಂಗ್ ಇದೆ ಇದು ಕರೆಕ್ಟಾಗಾಯಿತು. ಈಗ ಓಕೆ. ಈಗ ಇಲ್ಲೇನು ಡಾಟ್ ಹಿಡಿಯೋದಕ್ಕೆ ನೋಡಿ, ಡಾಟ್ ಹಿಡಿಯೋದಕ್ಕೆ ಇಲ್ಲಿ ನಾಚ್ ಹಾಕ್ಕೊತಾ ಇದ್ದೀನಿ. ಕರೆಕ್ಟಾಗಿ ಅಲ್ಲಿಗೆ ಡಾಟ್ ಬರೋ ಥರ ನೋಡ್ಕೊತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಒಂದು ಇಂಚಷ್ಟು ಗ್ಯಾಪ್. ನೋಡಿ, ಇಲ್ಲಿ ನಾನು ಒಂದು ಇಂಚ್ ಹಿಡಿತಿದ್ದೀನಿ. ನೋಡಿ, ಒಂದು ಇಂಚ್ ಹಿಡಿತೀವಿ ಡಾಟು. ಅವಾಗ ಏನಾಗುತ್ತೆ, ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈಗ ಇಲ್ಲಿ ಏನು ಎಕ್ಸ್ಟ್ರಾ ಬಟ್ಟೆ ಇದೆಯೋ ಅದಕ್ಕೆ ಎಕ್ಸ್ಟ್ರಾ ಬಟ್ಟೆ ಕೊಡಬೇಕು. ಅದಕ್ಕೂ ಮುಂಚೆ ನಾವು ಬೆಡ್ ಪಟ್ಟಿ ಕಟ್ ಮಾಡ್ಕೊಳ್ಳೋಣ. ಬೆಡ್ ಪಟ್ಟಿ ಬಂದು ಮೂರುವರೆ, ಮೂರು ಮತ್ತು ಮೂರು ಇಂಚು, ಎರಡೂವರೆ ಆ ಥರ ತೆಗೆದುಕೊಳ್ಳೋಣ. ಇಲ್ಲಿ ಬಂದು ಫೋರ್ ಇಂಚಸ್ ಹಾಕ್ತಾ ಇದ್ದೀನಿ. ಇಲ್ಲಿ ಬಂದು ಮೂರು ಇಂಚ್ಗೆ ಹಾಕ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಬಂದು ಮೂರುವರೆ ಹಾಕ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಬೆಡ್ ಪಟ್ಟಿ ಎಷ್ಟು ತೊಗೊಬೇಕು ಅಂದರೆ ರಿಂಗ್ ಕಡೆಯಿಂದ ತೆಗೆದುಕೊಂಡು ಎಷ್ಟಿದೆಯೋ ಅಷ್ಟನ್ನು ತೆಗೆದುಕೊಂಡ್ರೆ ಸಾಕಾಗುತ್ತೆ. ಇಷ್ಟನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಆ ಬೆಡ್ ಪಟ್ಟಿ ನಾವು ಇನ್ನೂ ಎರಡು ಎಕ್ಸ್ಟ್ರಾ ಕಟ್ ಮಾಡ್ಕೊಬೇಕಾಗುತ್ತೆ. ಇಲ್ಲಿ ನಮ್ಮದು ಫ್ರಂಟಿಗೆ ಮತ್ತು ತೋಳಿಗೆ ಎಲ್ಲ ಬಟ್ಟೆ ಶಾರ್ಟೇಜ್ ಬಂದಿರೋದ್ರಿಂದ ಮ್ಯಾನೇಜ್ ಮಾಡಬೇಕು ಅದನ್ನು. ತೋಳಿಗೆ ಟೋಟಲ್ ಆಗಿ ಮೂರು ಪೀಸ್ ಬೇಕು. ನೋಡಿ, ಇಲ್ಲಿ ಮೂರು ಪೀಸ್ ರೆಡಿ ಆಯಿತು. ಈ ಪೀಸನ್ನು ನಾನಿಲ್ಲಿ ಇದಕ್ಕೆ ಕೊಡ್ತಾ ಇದ್ದೀನಿ. ಏನು ಶಾರ್ಟೇಜ್ ಬಂದಿತ್ತು ಇದಕ್ಕೆ. ಬೆಡ್ ಪಟ್ಟಿ ಕೂಡ ರೆಡಿ ಆಯಿತು. ಈಗ ಇವೆಲ್ಲ ಪೀಸ್ಗಳನ್ನು ತೋಳಿಗೆ ನಾಲ್ಕು ಪೀಸ್ ಇಟ್ಕೊಂಡಿದ್ದೀನಿ. ಬ್ಯಾಕ್ ಪಾರ್ಟು ರೆಡಿ ಆಯಿತು. ಈಗ ಇವನ್ನ ಇಟ್ಕೊಂಡು ನಾವು ಮೇನ್ ಬಟ್ಟೆನ ಕಟ್ ಮಾಡ್ಕೊಳ್ಳೋಣ.
ಹ್ಞೂ, ವನಿತಾರೆಲ್ಲ ಡಿಸೈನ್ ಡಿಸೈನ್ ಹೊಲಿತಾರಲ್ಲ, ಫೋಟೋ ಹೊಡ್ಕೊಂಡು ಹಾಕ್ತೀನಿ. ವನಿತಾ ಸಖತ್ ಡಿಸೈನ್ ಹೊಲಿತಾಳಂತೆ, ಫುಲ್ ಟೈಮ್ ವೇಸ್ಟ್ ಮಾಡ್ತಾವ.
ಆಂಟಿ, ಇದು ಮೊದಲು ಓಪನ್ ಮಾಡ್ಬೇಕಲ್ವಾ? ನಮ್ಮ ಫ್ರೆಂಡ್ಸು ಕಟ್ ಮಾಡ್ತಾರ.
ಹ್ಞೂ
ನೋಡಿ ಅಂದ್ರೆ ಹೆಂಗ ಬರೋದ್ನ. ನಾಲ್ಕ ಬ್ಯಾಕು, ನಾಲ್ಕು ಬ್ಯಾಕ್. ಯಾಕೆ ಬರಲ್ಲ?
ಅಲ್ವಾ ಫ್ರೆಂಡ್ಸ್, ಯಾವ ರೀತಿ ಬ್ಲೌಸ್ ಪೀಸ್ ಕಟ್ ಮಾಡ್ಕೊಳೋದು ನ್ಯೂ ಕಸ್ಟಮರ್ಸ್ ಕೊಟ್ಟಾಗ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you friends.